ನಮಸ್ಕಾರ ವೀಕ್ಷಕರೇ, adrushta darpana ಕಾರ್ಯಕ್ರಮಕ್ಕೆ ಸ್ವಾಗತ. ಅದೃಷ್ಟ ಅಂದ್ರೇನು, ಅದನ್ನ ಯಾವ ರೀತಿಯಾಗಿ ಪಡ್ಕೋಬಹುದು ಅನ್ನೋದನ್ನ ತಿಳಿಸೋದಕ್ಕೆ ನಮ್ ಜೊತೆಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಮುದ್ರಾ ಹಾಗೂ ಯೋಗ ತಜ್ಞರು, ಜ್ಯೋತಿಷಿಗಳು, ಸಾಹಿತಿಗಳು, ಅಘೋರ ವಿದ್ಯಾ ಪಾರಂಗತರು, ಅದೇ ರೀತಿ ನಂಜನಗೂಡು ಚಾಮುಂಡಿ ಬೆಟ್ಟದ ಶಿವಾರ್ಚಕರು, 40,000ಕ್ಕೂ ಹೆಚ್ಚು ಮಂದಿಗೆ ಯೋಗವನ್ನ ಹೇಳಿಕೊಟ್ಟಂತಹ ಭಗವಾನ್ ಶ್ರೀ ಡಾಕ್ಟರ್ vinayyogi guruji ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಗುರೂಜಿ.
ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ.
ಪ್ರತಿದಿನ ನೀವು ಮುದ್ರೆಗಳ ಬಗ್ಗೆ ತಿಳಿಸ್ಕೊಡ್ತೀರಾ, ಇವತ್ತು ವಿಶೇಷವಾಗಿ ವೀಕ್ಷಕರಿಗೆ ಯಾವ ಮುದ್ರೆಯನ್ನ ತಿಳಿಸ್ಕೊಡ್ತಾ ಇದ್ದೀರಾ ಗುರೂಜಿ?
ಬಹಳಷ್ಟು ಆರೋಗ್ಯದ ವಿಚಾರದಲ್ಲಿ ನಾವು ಪ್ರತಿದಿನ ಎಚ್ಚರಿಕೆಯನ್ನು ವಹಿಸ್ತಾನೇ ಇರಬೇಕು. ನಾವು ಎಚ್ಚರಿಕೆ ವಹಿಸಿಲ್ಲ ಅಂತಂದರೆ ನಾವೇನು ಮಾಡ್ತೀವಿ, 24 ಅವರ್ಸು 24 ಗಂಟೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತೀವಿ, ಅಥವಾ ನಾವು ನಮ್ಮ ಸುತ್ತಮುತ್ತ ಇರುವಂಥ ವಸ್ತುಗಳ ಬಗ್ಗೆ ಯೋಚನೆ ಮಾಡ್ತೀವಿ. ಇಡೀ ಪ್ರಪಂಚವನ್ನು ನೋಡುವಂತಹ ಕಣ್ಣುಗಳಾಗಲಿ ಅಥವಾ ಇಡೀ ನಮ್ಮ ಎಲ್ಲ ಶ್ರಮವನ್ನು ವಹಿಸಿ ಮಾಡುವಂಥ ನಮ್ಮ ದೇಹದ ಬಗ್ಗೆ ನಾವು ಕಾಳಜಿ ವಹಿಸೋದಿಲ್ಲ. ದೇಹಾಭಿಮಾನ ಇರಬಾರ್ದು, ಆದರೆ ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು. ಆರೋಗ್ಯ ಹೇಗಿರಬೇಕು ಫಸ್ಟು ನೀವು ಒಂದು ನೀವು ವಿಚಾರ ಯೋಚನೆ ಮಾಡಿ ಅಂತಂದರೆ, ಪ್ರತಿಯೊಂದಕ್ಕೂ ಅದರದೇ ಆದಂಥ ಒಂದು ಕಾನ್ಸ್ಟೆಂಟ್ ಕೊಡಬೇಕು ಅಂತಂದರೆ ಅದಕ್ಕೆ ಆದಂಥ ಒಂದು ವೈಯಕ್ತಿಕ ವಿಚಾರ ಅಂತ ಹೇಳ್ತಾರೆ, ಅದಕ್ಕೆ ಆದಂಥ ಒಂದು ಗಮನವನ್ನು ಕೊಡಬೇಕು ಅಂತ ಹೇಳ್ತೀವಿ. ಅದು ಪರ್ಸನ್. ಇವಾಗ ಹೇರ್ ಸ್ಟೈಲು, ಅದಕ್ಕೆ ನೀವು ಒಂದೇನು ಮಾಡಿ ಅಂತಂದರೆ, ನಾನು ಈ ಥರ ಬಾಚಿದ್ರೆ ಚೆನ್ನಾಗಿರುತ್ತಾ, ಈ ಥರ ಮಾಡಿದ್ರೆ ಬರ್ತಾ, ಒಂದು 10 ಥರ ಮಾಡಿ ರೆಡಿ ಮಾಡಿ ಇಟ್ಕೊಬಿಡಿ, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಏನೇನು ಪ್ರಾಬ್ಲಮ್ ಬರ್ಬೋದು, prevention is better than cure ಇದ್ದಂಗೆ. ನಿಮ್ಗೆ ಏನು ತಲೆಗೆ ಏನು ಬರ್ಬೋದು, ಅದೇ ಹುಳ, ಸಣ್ಣ ಸಣ್ಣ ಹುಳ ಏನು ಅಂತ ಹೇಳ್ತಾರೆ, ಕೆಲವು ಗೊತ್ತಿದೆ. ತಲೆ ಹೊಟ್ಟು ಬರ್ಬೋದು, ಅಥವಾ ತಲೆ ಕೂದಲು ಜಾಸ್ತಿ ಉದುರೋಗ್ಬೋದು. ಇಷ್ಟು ಥರ ಪ್ರಾಬ್ಲಮ್ಗಳು ಬೇರೆ, ಇಲ್ಲ ಬಿಳಿ ಕೂದಲಾಗುತ್ತೆ. ಇಷ್ಟು 5 ಥರ ಪ್ರಾಬ್ಲಮ್. ಈ 5 ಥರ ಪ್ರಾಬ್ಲಮ್ಗೆ ಏನು ಮಾಡಬೇಕು ಅಂತ ನೀವು ಮೊದಲೇ ಒಂದು ಸ್ಟ್ರಾಟಜಿ ಮಾಡಿಟ್ಬಿಡಿ. ಕೂದಲು ಉದುರ್ತಾ ಇದೆಯಾ ಏನು ಮಾಡಬೇಕು, ಬಿಳಿ ಕೂದಲಾಗ್ತಾ ಇದೆಯಾ ಏನು ಮಾಡಬೇಕು, ತಲೆ ಹೊಟ್ಟಿದೆಯಾ ಜಾಸ್ತಿ ಇದೆಯಾ ಏನು ಮಾಡಬೇಕು, ಮತ್ತು ಹೇನುಗಳು ಇದೆಯಾ ಏನು ಮಾಡಬೇಕು. ಏನು ಮೊದಲು ಜಾಸ್ತಿ ಪ್ರಾಬ್ಲಮ್ ಇತ್ತು, ಯಾವಾಗಲೂ ತಲೆ ಕೆರೆಯೋರು, ಇವಾಗ ತುಂಬ ಕಡಿಮೆ ಆಗಿಬಿಟ್ಟಿದ್ದಾವೆ. ಬರ್ತಾ ಬರ್ತಾ ಅವಾಗಂತೂ ಅಯ್ಯೋ ನೀವು ಯಾವ್ದಾದ್ರು ಒಂದು ಇದಕ್ಕೂ ಒಂದು ಹಳ್ಳಿಗಳ ಕಡೆ ಹೋದರೆ ಸಾಕು, ಸಿಕ್ಕಾಪಟ್ಟೆ ತಲೆ ಕೆರೆಯೋರು. ಬಟ್ ಇವಾಗ ಏನಾಗಿದೆ, ಸಿಕ್ಕಾಪಟ್ಟೆ ಏನಿಗಿಂತ ಕೂದಲು ಉದುರ್ತಾ ಇದೆ ಎಲ್ಲರಿಗೂ. ಒಂದು ಮೇಯ್ನು ಪ್ರಾಬ್ಲಮ್ಮು ತಲೆ ಹೊಟ್ಟು ಜಾಸ್ತಿ ಇದೆ, ಎರಡು ಮೇಯ್ನ್ ಪ್ರಾಬ್ಲಮ್ ಪ್ರಬಲವಾಗಿ. ಯಾಕಂದರೆ 40,000 ಜನಕ್ಕೆ ಯೋಗ ಹೇಳ್ಕೊಟ್ಟಿರೋ ಅನುಭವ, ತಲೆ ಹೊಟ್ಟು ಮತ್ತು ಏನು ಯಾವುದಪ್ಪ ಕೂದಲು ಉದುರೋದು ಜಾಸ್ತಿ ಆಗಿದೆ. ಭಾಳಷ್ಟು ಜನಕ್ಕೆ ಏನು ಇರುತ್ತೆ, ತಲೆ ಹೊಟ್ಟು ಇರುತ್ತೆ. ಆ ಏನಿರುತ್ತಲ್ಲ ಅದು ಏನು ಮಾಡುತ್ತೆ ಅಂತಂದರೆ ತಲೆ ಹೊಟ್ಟನೆ ತಿನ್ಕೊಂಡು ಜೀವನ ಮಾಡ್ತಾ ಇರ್ತವೆ. ನಿಮ್ಗೆ ಹೇಳ್ತಾ ಇದ್ರು ಒಬ್ಬರು ಇದೇ ಥರ ಬಂದಿದ್ರು, ಇವುಗಳ ಸಿಕ್ಕಾಪಟ್ಟೆ ಏನು ಯಾವಾಗಲೂ ಅದೇನು ಹೆಂಗೆ ತಡೆಯೋದು ಅಂತ ನಾವು ಅದು ಇದು ತೈಲ ಹಾಕಿ ಇದು ಹಾಕಿ ಇದು ಹಾಕಿ ಅಂತೆಲ್ಲ ಹೇಳ್ತಾ ಇದ್ವಿ. ಆಮೇಲೆ ಸ್ವಲ್ಪ ಅವ್ರಿಗೆಲ್ಲ ಇವತ್ತು ಏನಾಯಿತು, ಭಾಳಷ್ಟು ಜನ ತಲೆಗೆ ಎಣ್ಣೆ ಹಾಕೋದಿಲ್ಲ, ಎಣ್ಣೆ ಹಾಕೋದಿಲ್ಲ ಅಂತ ತಲೆ ಹೊಟ್ಟು ಜಾಸ್ತಿ ಆಗುತ್ತೆ.
ಅವ್ರು ಏನು ಮಾಡ್ತಾರೆ, ಇವಾಗ ಏನು ಸಮಸ್ಯೆ ಇಲ್ಲ, ಅಯ್ಯೋ ಇಲ್ಲ ಗುರುಗಳೇ ಒಟ್ಟು ಜಾಸ್ತಿ ಆಯಿತು, ಏನ್ಗಳೇನಾಗ್ಬಿಟ್ಟಿದೆ, ಒಟ್ಟನ್ನು ತಿನ್ಕೊಂಡು ಆರಾಮಾಗಿದ್ದಾವೆ, ನಮಗೇನು ತೊಂದರೆ ಆಗ್ತಾ ಇಲ್ಲ, ಬಟ್ ಇದಾವೆ ಬಾಚ್ದಾಗ ಒಂದು ಅಲ್ಲೊಂದು ಇಲ್ಲಿ ಕಾಣಿಸುತ್ತೆ, ಬಟ್ ನನಗೇನು ಪ್ರಾಬ್ಲಮ್ ಮಾಡಲ್ಲ, ಇದು ಇದ್ಕೊಳ್ಳಿ ಬಿಡಿ ಅಂತ ತಮಾಷೆಗೆ ಮಾತಾಡ್ತಾಯಿದ್ರು. ಅದಕ್ಕೆ ಕೂದಲದ ಉದುರುವಂತಹ ಒಂದು ಕಡಿಮೆ ಆಗಬೇಕು ಅಂತಂದರೆ, ಮತ್ತು ಜಾಸ್ತಿ ತಲೆಗೆ ಎಣ್ಣೆ ಹಾಕಿ, ಮತ್ತು ಕೂದಲು ಜಾಸ್ತಿ ಬೆಳೆಯೋದಕ್ಕೆ ಒಂದು ವಿಶೇಷವಾದಂಥ ಒಂದು ಮುದ್ರೆಯನ್ನು ನೀವು ಮಾಡಲೇಬೇಕಾಗುತ್ತೆ. ಅದು ಯಾವ ಒಂದು ಮುದ್ರೆ ಅಂತಂದರೆ ಆಕಾಶ ಮುದ್ರೆ ಅಂತ ಹೇಳ್ತೀವಿ. ಮೂಳೆಗೆ ಸಂಬಂಧಪಟ್ಟಂತಹ ಯಾವ್ದು ಸಮಸ್ಯೆ ಇತ್ತು ಅಂದರೆ ಇದನ್ನು ಆಕಾಶ ಮುದ್ರೆ ಮಾಡಿ. ಚಿಕ್ಕ ತಲೆ ಕೂದಲು ಜಾಸ್ತಿ ಉದುರ್ತಾ ಇತ್ತು ಅಂತಂದರೆ, ನೋಡಿ ತಲೆ ಕೂದಲು ಜಾಸ್ತಿ ಉದುರ್ತಾ ಇತ್ತು ಅಂದರೆ ಆಕಾಶ ಮುದ್ರೆಯನ್ನು ನೀವು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಇದನ್ನು ಸಂಪೂರ್ಣವಾಗಿ ಹೆಬ್ಬೆರಳು ಮತ್ತು ಮಧ್ಯದ ಬೆರಳು, ಈ ಹೆಬ್ಬೆರಳು ಮಧ್ಯದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸಿದ್ರೆ ಇದು ಶೂನ್ಯ ಮುದ್ರೆ ಆಗುತ್ತೆ. ಇದೆಲ್ಲ ಈ ಶೂನ್ಯ ಮುದ್ರೆನ ಮಾಡಬೇಕು. ಈ ಶೂನ್ಯ ಮುದ್ರೆನ ಮಾಡ್ತು ಅಂತಂದರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮೂಳಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಗುಣ ಆಗುತ್ತೆ. ಜೊತೆಗೆ ತಲೆಗೆ ಸಂಬಂಧ ಬಂದರೆ ತಲೆ ಕೂದಲು ಉದುರುವಂಥದ್ದು, ಇದನ್ನು ಒಂದು ದೊಡ್ಡ ವಿಚಾರ ಇದೆ, ಇನ್ನೊಂದು ದಿನ ಎಪಿಸೋಡ್ ಮಾಡ್ತೀನಿ. ಅದು ತುಂಬ ವಿಚಾರಗಳು, ತಲೆನ ಹೇಗೆ ಇಟ್ಕೋಬೇಕು, ನಮ್ಮ ದೇಹವೇ ಒಂದು ವಾಸ್ತು ಇದ್ದಂಗೆ. ನಮ್ಮ ದೇಹದ ವಾಸ್ತು ಚೆನ್ನಾಗಿತ್ತು ಅಂದರೆ ಮನೆ ವಾಸ್ತು ಚೆನ್ನಾಗಿರುತ್ತೆ, ನಮ್ಮ ಮನೆ ವಾಸ್ತು ಚೆನ್ನಾಗಿತ್ತು ಅಂತಂದರೆ ನಮ್ಮ ಕುಟುಂಬ ಚೆನ್ನಾಗಿದೆ, ನಮ್ಮ ಕುಟುಂಬ ಚೆನ್ನಾಗಿದೆ, ನಮ್ಮ ಸುತ್ತಮುತ್ತಲೇ ಇರೋ ಜನ ಚೆನ್ನಾಗಿ, ನಮ್ಮ ಸುತ್ತಮುತ್ತಲಿರೋ ಜನ ಚೆನ್ನಾಗಿತ್ತು ಅಂದರೆ ಇಡೀ ನಾಡು ಚೆನ್ನಾಗಿರುತ್ತೆ. ಅದಕ್ಕೆ ಶರೀರದ ವಾಸ್ತು ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಭಾಳಷ್ಟು ಜನ ಮನೆ ವಾಸ್ತು ಬಗ್ಗೆ ತಲೆ ಕೆಡಿಸ್ಕೋತಾರೆ. ಮನೆ ವಾಸ್ತು ಅಲ್ಲ, ನಮ್ಮ ಶರೀರದ ವಾಸ್ತು ಬಗ್ಗೆ ತಲೆ ಕೆಡಿಸ್ಕೋಬೇಕು. ಆಗಲೇ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮ ಮನೆ ವಾಸ್ತು ಸರಿ ಇಲ್ಲ ಅಂತಂದರೆ ಜೀವನ ಕೆಟ್ಟೋಗ್ಬಿಡುತ್ತೆ, ಶರೀರದ ವಾಸ್ತು ಏನಂದರೆ ದೇಹ ಕೆಟ್ಟೋಗ್ಬಿಡುತ್ತೆ. ಆವಾಗ ಏನಾಗುತ್ತೆ, ನಮಗೆ ನಮ್ಮ ಆರೋಗ್ಯದ ಜಾಸ್ತಿ ಬಂದು ಆಯುಷ್ ಕಡಿಮೆ ಆಗಿ ಬೇಗ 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 ಮನುಷ್ಯ ಏನು ಮಾಡ್ತಾನೆ, ಟಿಕೆಟ್ ತೊಗೊಬಿಡ್ತಾನೆ, ಅಂದರೆ ಬೇಗ ಸತ್ತೋಗ್ಬಿಡ್ತಾನೆ ಅಂತ. ಅದಕ್ಕೋಸ್ಕರ ಶರೀರದ ವಾಸ್ತು ಚೆನ್ನಾಗಿರಬೇಕು. ಶರೀರದ ವಾಸ್ತು ಚೆನ್ನಾಗಿತ್ತು ಅಂತಂದರೆ ನಿಮ್ಗೆ ಏನಾಗುತ್ತೆ ಅಂದರೆ ಇಡೀ ದೇಹ ಚೆನ್ನಾಗಿರುತ್ತೆ. ಅಂದರೆ ನೀವೇನೇ ಕೆಲಸ ಮಾಡಿದ್ರೂ ಸಕ್ಸಸ್ ಆಗುತ್ತೆ. ಅದ್ರ ಬಗ್ಗೆ ಹೇಳ್ತೀನಿ, ದೊಡ್ಡ ಸಬ್ಜೆಕ್ಟ್ ಇದೆ ಅದು. ಇದು ಶೂನ್ಯ ಮುದ್ರೆ. ಈ ಶೂನ್ಯ ಮುದ್ರೆಯನ್ನು, ಇದೊಂದು ಆಕಾಶ ಮುದ್ರೆಯಿಂದ 30 ನಿಮಿಷ, ಈ ಶೂನ್ಯ ಮುದ್ರೆಯಿಂದ 15 ನಿಮಿಷಗಳ ಕಾಲ ಮಾಡೋದ್ರಿಂದ ಕೂದಲಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ವ್ಯಾಧಿಗಳು ಕಡಿಮೆ ಆಗ್ತಾ ಹೋಗುತ್ತೆ. ತುಂಬ ಅತ್ಯದ್ಭುತವಾದಂಥ ಒಂದು ಮುದ್ರೆ. ಈ ಮುದ್ರೆನ ಮಾಡೋದ್ರಿಂದ ಅನುಕೂಲ ಆಗುತ್ತೆ. ಮತ್ತು ಮೂಳಕ್ಕೆ ಸಂಬಂಧಪಟ್ಟಂಥ ವ್ಯಾಧಿಗಳು ಇದ್ರೂ ಕೂಡ ಗುಣ ಆಗುತ್ತೆ ಅಂತ ಹೇಳ್ಬೋದು.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀವು ತಿಳಿಸ್ಕೊಡಿ ಗುರುಜಿ. ಅದಕ್ಕೂ ಮುಂಚೆ ಒಂದು ವಿರಾಮವನ್ನು ತಗೊಂಡು ವಾಪಸ್ ಬರೋಣ. ಅದೇ ರೀತಿ ಯೂಟ್ಯೂಬ್, ಫೇಸ್ಬುಕ್ ಎರಡರಲ್ಲೂ ಕೂಡ ನೀವು ಶ್ರೀ ಭಗವಾನ್ ವಿನಯೋಗಿ ಗುರೂಜಿ ಅಂತ ಟೈಪ್ ಮಾಡಿದ್ರೆ ಗುರೂಜಿಯ ಕಾರ್ಯಕ್ರಮಗಳನ್ನ ನೇರವಾಗಿ ವೀಕ್ಷಿಸಬಹುದು ಅಂತ ಹೇಳ್ತಾ adrushta darpana ಕಾರ್ಯಕ್ರಮದಲ್ಲಿ ಒಂದು ವಿರಾಮ.
adrushta darpana ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಗುರೂಜಿ, ಯಾವಾಗಲೇ ಮುದ್ರೆ ವಿಶೇಷವಾಗಿ ನೀವು ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ.
ವಿಶೇಷವಾದ ಕುಂಡಲಿ ತಂತ್ರ ಹಾಗೂ mudra yoga ಶಿಬಿರ ಇದೆ. ಅತ್ಯದ್ಭುತವಾದಂಥ ಒಂದು ಶಿಬಿರ ಅಂತ ಅನ್ಬೋದು. ಯಾರ್ಯಾರಿಗೆ ಶಿಬಿರದ ಅಟೆಂಡ್ ಮಾಡ್ತಾರೋ ಅವ್ರಿಗೆ ಪ್ರಾಬ್ಲಮ್ಸ್ಗಳೇ ಇರೋದಿಲ್ಲ ಇನ್ ಫ್ಯೂಚರು ಅಂತ ಒಂದು ಅದ್ಭುತವಾದಂಥ ಒಂದು ಶಿಬಿರ ಅದಾಗಿರುತ್ತೆ. ಅದಕ್ಕೋಸ್ಕರ ನೀವೆಲ್ಲ ಏನು ಮಾಡಬೇಕು ಅಂತಂದರೆ ಫಸ್ಟು ನೋಂದಾಯಿಸ್ಕೊಳ್ಳಿ. ಭಾಳಷ್ಟು ಈಗ ಆಲ್ರೆಡಿ ಸೀಟೆಲ್ಲ ಫಿಲಪ್ ಆಗಿಬಿಟ್ಟಿದೆ. ನೋಡೋಣ, ಅದೃಷ್ಟ ಇದು ಅಂತ ಯಾರು ಬರೋರ್ತೀನಿ ಅಂತ ಬರೋಲ್ಲ, ಕೊನೆ ಟೈಮಲ್ಲಿ ಇನ್ನೊಂದು ಸಮಸ್ಯೆಗಳಾಗುತ್ತೆ. ಅಂಥವ್ರಿಗೆ ಏನಾದ್ರು ಇತ್ತು ಅಂತಂದರೆ ಖಂಡಿತವಾಗ್ಲೂ ಒಂದು ಅವಕಾಶ ಸಿಗ್ಬೋದು. ನಮ್ಮ ಒಂದು ಶಿಬಿರದಲ್ಲಿ ಏನು ಅಂತಂದರೆ ಜೀವನದ ಪಾಠವನ್ನು ಕಲಿಸ್ತೀವಿ. ಯಾವ ಯೂನಿವರ್ಸಿಟಿಲೂ ಸಿಗದೇ ಇರುವಂಥ ಒಂದು ಜೀವನದ ಪಾಠ ನಿಮಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳ 3 ಕಾರಣಗಳಿಗೋಸ್ಕರ ನೀವು ಶಿಬಿರವನ್ನು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯಾದಂಥ ಒಂದು ಸಮಸ್ಯೆಗಳಿಂದ ನೀವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಬರಬೇಕು. ಎರಡನೇದು ಏನು ಅಂತಂದರೆ ಎಲ್ಲ ರೀತಿಯಾದಂಥ ಒಂದು ಸಮಸ್ಯೆಗಳು ಇದೆ ಇವಾಗಿದೆ, ಬಟ್ ಇನ್ನು ಫ್ಯೂಚರು ಅದು ಬರಬಾರ್ದು ಅನ್ನೋಂಥ ತಡೆಯೋದಕ್ಕೋಸ್ಕರ ನೀವು ಅಟೆಂಡ್ ಮಾಡಬೇಕು. ಜೊತೆಗೆ ನಿಮ್ಮನ್ನು ನಂಬ್ಕೊಂಡಿರುವಂಥ ವ್ಯಕ್ತಿಗಳು ಮತ್ತು ನಿಮ್ಮನ್ನು ನಂಬ್ಕೊಂಡಿದ್ದ ನಿಮ್ಮ ಕುಟುಂಬಸ್ಥರು ಆಗಿರ್ಬೋದು, ಅವ್ರಿಗೆ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೋಸ್ಕರ ನೀವು ಶಿಬಿರವನ್ನು ಅಟೆಂಡ್ ಮಾಡಬೇಕು. ಅದಕ್ಕೋಸ್ಕರ 2 ದಿನದ ಶಿಬಿರ ಇರುತ್ತೆ. 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ ಶಿಬಿರ. 2 ದಿನ ಇರುತ್ತೆ. ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರೋದಿಲ್ಲ. ಯಾಕಂದರೆ ಎಲ್ಲರನ್ನೂ ಕೂಡ ಜಗವನ್ನು ಮೆಚ್ಚಿಸಲು ಜಗದೀಶ್ವರನಿಂದನೂ ಸಾಧ್ಯ ಇಲ್ಲ ಅಂತ ಎಲ್ಲರನ್ನೂ ಕೂಡ ಕೆಲವು ಮಲ್ಕೊಳ್ಳೋದಕ್ಕೆ ಒಳ್ಳೆಯ AC ರೂಮೇ ಕೇಳ್ತಾರೆ ಅಥವಾ ಇದೇ ಕೇಳಿ ನಮಗೆ ತುಂಬ ಸಮಸ್ಯೆ ಆಗುತ್ತೆ. ಹೊರಗಡೆ ರಿಲೇಟಿವ್ಸು ಫ್ರೆಂಡ್ಸು ಯಾರು ಇರ್ತಾರೆ, ಹೊರಗಡೆ ರೂಮ್ಗಳು ಸಿಗ್ತವೆ, ನೀವು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಜೊತೆಗೆ ಇನ್ನೊಂದು ಏನಂತಂದರೆ ಆ ಶಿಬಿರದಲ್ಲಿ ಅಟೆಂಡ್ ಮಾಡಿದ್ರೆ ಅಂತಂದರೆ ವಿಶೇಷವಾಗಿ ಇನಿಷಿಯೇಷನ್ ಅಂತ ಕೊಡ್ತೀವಿ. ಆ ಇನಿಷಿಯೇಷನ್ ನೀವೇನಾದ್ರು ತಗೋತು ಅಂತಂದರೆ ನಿಮ್ಗೆ ಏನಾಗುತ್ತೆ ಅಂದರೆ ನಮ್ಮಲ್ಲಿರುವಂಥ ಎನರ್ಜಿನ ಪಾಸ್ ಮಾಡ್ತೀವಿ. ಅಂದರೆ ನಮ್ಮಲ್ಲಿರುವಂಥ ಒಂದು ಶಕ್ತಿನ ಪಾಸ್ ಮಾಡಿದಾಗ ಅಂತಂದರೆ ಮತ್ತು ಕೆಲವೊಂದಾರು ತಂತ್ರಗಳನ್ನು ಹೇಳ್ಕೊಡ್ತೀವಿ. ಮಕ್ಕಳಾಗದಿದ್ರೆ ಹೆಂಗೆ, ಮದುವೆ ಆಗದಿದ್ರೆ ಹೆಂಗೆ, ಮತ್ತು ಸಮಸ್ಯೆಗಳು ಶತ್ರುಬಾಧೆಗಳ ನಿವಾರಣೆಗೆ, ಸಾಲ ತೀರಿಸೋದು ಹೇಗೆ, ಮತ್ತು ಯಾವ ರೀತಿ ಮೋಸ ಹೋಗ್ತೀವಿ, ಯಾವ ರೀತಿ ಮೋಸ ಹೋಗಬಾರ್ದು, ಎಲ್ಲವನ್ನ ಕೂಡ ಅದು ಸಂಪೂರ್ಣವಾಗಿ ಹೇಳ್ಕೊಡ್ತಾ ಹೋಗ್ತೀವಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ ಶಿಬಿರವನ್ನು ಅಟೆಂಡ್ ಮಾಡಿ. ಲೈಫಲ್ಲಿ ಒಂದು ಸರಿ ನೀವು ಶಿಬಿರ ಅಟೆಂಡ್ ಮಾಡಿ, ನಿಮ್ಮ ಪ್ರಾಬ್ಲಮ್ಗಳೇ ಕಷ್ಟಗಳೇ ಬಗೆಹರ್ತಾ ಹೋಗ್ಬಿಡ್ತವೆ. ಅದಕ್ಕೋಸ್ಕರ ಯಾಕಂದರೆ ಇದು ರಿಯಲಿಸ್ಟಿಕ್ ಅಂತ ಏನು ಅಂದರೆ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅದನ್ನು ಹಾಗೆ ನಿಮಗೆ ತಿಳುವಳಿಕೆ ಹೇಳ್ತಾ ಹೋಗ್ತೀವಿ. ಸಮಾಜದಲ್ಲಿ ಓ ಈ ಥರನೂ ಇದೆಯಾ ಸಮಾಜದಲ್ಲಿ, ಯಾಕಂದ್ರೆ ದಿನಕ್ಕೆ 10 ಜನ ಬಂತು ಅಂದರೆ 10 ಥರ ನಾನು ಅವರಲ್ಲಿರುವಂಥ ಸಮಸ್ಯೆಗಳನ್ನ ಕೇಳ್ತಾ ಹೋಗ್ತೀನಿ. ಓ ಈ ಥರ ಇದೆಯಾ, ಈ ಥರ ಅದಕ್ಕೆ ನಾವೇನೋ ಪರಿಹಾರ ಕೊಟ್ಟು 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 ಅದರ ಒಂದು ದೊಡ್ಡ ಒಂದು ಮಾಹಿತಿಯ ಒಂದು ಕೇಂದ್ರವಾಗಿದೆ. ಅದಕ್ಕೋಸ್ಕರ ತಂತ್ರಗಳನ್ನು ಹೇಳ್ಕೊಡ್ತೀವಿ. ಜೊತೆಗೆ ಮುದ್ರೆ, ಶುಗರ್ ನೀವು ಮುದ್ರೆಗಳು ಮಾಡೋದ್ರಿಂದ ಕೇವಲ 3 ದಿನದಲ್ಲಿ ನಿಮ್ಮ ಒಂದು ಶುಗರು ನಾರ್ಮಲ್ ಲೆವೆಲ್ಗೆ ಬರುತ್ತೆ, BP 2 ದಿನದಲ್ಲಿ ಕಡಿಮೆ ಬರುತ್ತೆ, ಥೈರಾಯ್ಡು ಟಾನ್ಸಿಲ್ಸು ನೀವು 1.5 ತಿಂಗಳಲ್ಲಿ, ಇಂಗ್ಲೀಷಲ್ಲಿ ಅದು ಮೆಡಿಸನ್ನೇ ಇಲ್ಲ, ಥೈರಾಯ್ಡ್ ಟಾನ್ಸಿಲ್ 1.5 ತಿಂಗಳಲ್ಲಿ ಇದು ನಿಮಗೆ ನಾರ್ಮಲ್ ಬಂದ್ಬಿಡುತ್ತೆ ಅಂತ ಒಂದು ಅದ್ಭುತವಾದಂಥ ಒಂದು ಮುದ್ರೆಗಳನ್ನು ಅಲ್ಲಿ ಹೇಳ್ಕೊಡ್ತೀವಿ. ಅದಕ್ಕೋಸ್ಕರ ನೀವೇನು ಮಾಡಿ ತಪ್ಪದೆ ಅದನ್ನು ಅಟೆಂಡ್ ಮಾಡೋದ್ರಿಂದ ಸಮಸ್ಯೆಗಳನ್ನು ದೂರ ಮಾಡ್ಕೋಬೋದು. ಯಾಕಂದರೆ ಇದು ಈ ಸಮಸ್ಯೆನ ನಿಮಗೆ ನೀವೇ ಮಾಡ್ಕೋಬೋದು. ಡೈಲಿ ಕೇವಲ 10 ನಿಮಿಷಗಳ ಕಾಲ ಇದಕ್ಕೆ ಅಂತ ನೀವು ಗಮನ ಕೊಡ್ತು ಅಂತಂದರೆ, ನಾನು ಹೇಳ್ಕೊಟ್ಟಿದ್ದ ವಿಚಾರಗಳ ಗಮನ ಕೊಡ್ತು ಅಂತಂದರೆ ಸಮಸ್ಯೆಯಿಂದ ಸುಲಭವಾಗಿ ಆಚೆ ಕಡೆ ಬರ್ಬೋದು. ಅದಕ್ಕೋಸ್ಕರ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಮತ್ತು ಆಯಸ್ಸು ಎಲ್ಲವೂ ಕೂಡ ಇರುವಂಥ ಒಂದು ಏಕೈಕ ಶಿಬಿರ ಅಂತಂದರೆ ಕುಂಡಲಿ ತಂತ್ರ ಹಾಗೂ ಮುದ್ರಾ ಯೋಗ ಶಿಬಿರ ಅಂತ. ಅದಕ್ಕೆ ನೀವು ಅಟೆಂಡ್ ಮಾಡೋದ್ರಿಂದ ನಿಮ್ಮ ಸಂಕಷ್ಟಗಳಿಂದ ಹೊರಗಡೆ ಬರ್ಬೋದು. ಎಲ್ಲ ರೀತಿಯಂಥ ಮಕ್ಕಳು ಏನಾರು ತೊಂದರೆ ಮಾಡ್ತಿದ್ರೆ, ಗಂಡ ಏನಾರು ತೊಂದರೆ ಮಾಡ್ತಾಯಿತ್ತು ಅಂದರೆ, ಜೀವನದಲ್ಲಿ ಕೆಲಸ ಸಿಕ್ಕಿಲ್ಲ ಅಂದರೆ, ಹೆಂಡತಿ ಕಡೆಯಿಂದ ಡಿವೋರ್ಸ್ ಆಗಿತ್ತು ಅಂತ, ಅಥವಾ ಗಂಡನ ಕಡೆಯಿಂದ ಡಿವೋರ್ಸ್ ಆಗ್ತಾಯಿದ್ರೆ ಸುಲಭವಾಗಿ ಹೊರಗಡೆ ಬರ್ಬೋದು. ಯಾಕಂದರೆ ಇದಕ್ಕೆಲ್ಲ ಕಾರಣ ನಮ್ಮ ಒಂದು ಆತ್ಮಶಕ್ತಿ, ನಮ್ಮ ಆತ್ಮದಲ್ಲಿ ಅಂತ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿ ಇರುವಂಥ ಒಂದು ಬ್ಲ್ಯಾಕೇಜಸ್ ಅಂದರೆ ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ. ಆ ನೆಗೆಟಿವ್ ಎನರ್ಜಿಯಿಂದ ಈ ಥರ ಸಮಸ್ಯೆಗಳಾಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಶಿಬಿರಕ್ಕೆ ತಪ್ಪದೆ ಬಂದು ನೀವು ಅದರಲ್ಲಿರುವಂಥ ವಿಚಾರಗಳನ್ನ ತಿಳ್ಕೊಳ್ಳೋದು ಒಳ್ಳೆಯದಾಗುತ್ತೆ ಅಂತ ಹೇಳಿ.
ಗುರೂಜಿ, ಇವತ್ತು ನಾವು ಯಾರ ಬಾಯಲ್ಲಿ ಕೇಳಿದ್ರು ಕಾರ್ಯವಿಘ್ನದ ಬಗ್ಗೆನೇ ಕೇಳ್ತೀವಿ. ನಾವು ಯಾವ್ದಾದ್ರೂ ಒಂದು ಕೆಲಸಕ್ಕೆ ತೊಡಗಿಸ್ಕೊಳ್ತೀವಿ, ಅದರಲ್ಲಿ ಯಶಸ್ಸು ಸಿಗೋದಿಲ್ಲ, ಸಕ್ಸಸ್ ಅನ್ನೋದು ಇಲ್ಲ, ಎಲ್ಲಾ ರೀತಿಯಲ್ಲೂ ದುಃಖಗಳೇ ತುಂಬಿರ್ತವೆ ಅಂತ. ಈ ಕಾರ್ಯವಿಘ್ನಕ್ಕೆ ಕಾರಣ ಏನು ಗುರೂಜಿ?
ಭಾಳಷ್ಟು ಜನಕ್ಕೆ ಕೆಲಸ ಕಾರ್ಯಗಳು ಸರಿಯಾಗಿ ಆಗೋದಿಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ, ನಾವು ಸ್ವಲ್ಪ ಒಂಚೂರು ಯೋಚನೆ ಮಾಡಬೇಕು ಅಂತಂದರೆ ನಮ್ಮಲ್ಲಿರುವಂಥ ದೈವಶಕ್ತಿ ಕಡಿಮೆ ಆಗಿರುತ್ತೆ. ಏನು ಅದಕ್ಕೆ ಇವಾಗ ವಿಘ್ನಗಳನ್ನ ದೂರ ಮಾಡುವಂಥದ್ದು. ಕೇತುವಿಗೆ ಅಭಿಮಾನ ದೇವತೆ ಯಾರು ಅಂತಂದರೆ ಗಣಪತಿ. ನಾವು ಗಣಪತಿ ಆರಾಧನೆ ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದು. ಆರಾಧನೆ ಅಂದರೆ ಭಾಳಷ್ಟು ಜನ ನಾವೆಲ್ಲ ಜ್ಯೋತಿಷಿಗಳು ಹೇಳ್ಬಿಡ್ತೀವಿ ಆರಾಧನೆ ಮಾಡಿ ಅಂದರೆ. ಕೆಲವು ಆರಾಧನೆ ಅಂತಂದರೆ ಏನು, ಅಭಿಷೇಕ ಮಾಡಬೇಕು, ಪೂಜೆ ಮಾಡಬೇಕು, ಅಥವಾ ಇನ್ನೇನು ಅಲಂಕಾರ ಮಾಡಬೇಕು, 10 kg ಹೂವು ತಗೊಬಂದು ಈ ಥರದ್ದೆಲ್ಲ ತಿಳ್ಕೊಬಿಡ್ತಾರೆ. ಆದರೆ ಸುಲಭವಾಗಿ ಸರಳವಾಗಿ ಆರಾಧನೆ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಬೇಗ ಮತ್ತು ಇನ್ನೊಂದೇನಾದ್ರೆ ಅರ್ಧಕ್ಕೆ ನಿಂತೋಗುವಂಥ ಕೆಲಸಗಳನ್ನು ಕೂಡ ನೀವು ಸುಲಭವಾಗಿ ಮುಂದುವರಿಸ್ಬೋದು ಅಂತ ಹೇಳ್ಬೋದು.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿಸ್ಕೊಡಿ ಗುರೂಜಿ. ಅದಕ್ಕೂ ಮುಂಚೆ ಒಂದು ವಿರಾಮವನ್ನ ತಗೊಂಡು ವಾಪಸ್ ಬರೋಣ. ವೀಕ್ಷಕರೇ, ಇದೇ ತಿಂಗಳು ಶಿಬಿರ ನಡೀತಾ ಇದೆ. ನೀವು ಅದರಲ್ಲಿ ಭಾಗವಹಿಸಬೇಕು, ನೋಂದಣಿಯನ್ನ ಮಾಡಿಸ್ಕೋಬೇಕು ಅಂತಿದ್ರೆ ಟಿವಿ ಸ್ಕ್ರೀನ್ ನಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆಯನ್ನ ಮಾಡಿ. ಅದೇ ರೀತಿ ಯೂಟ್ಯೂಬ್, ಫೇಸ್ಬುಕ್ ಎರಡರಲ್ಲೂ ಕೂಡ ಭಗವಾನ್ ಶ್ರೀ ಡಾಕ್ಟರ್ vinayyogi guruji ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಗುರೂಜಿಯ ಕಾರ್ಯಕ್ರಮಗಳನ್ನ ನೇರವಾಗಿ ನೋಡಬಹುದು ಅಂತ ಹೇಳ್ತಾ adrushta darpana ಕಾರ್ಯಕ್ರಮದಲ್ಲಿ ಒಂದು ವಿರಾಮವನ್ನ ತಗೊಂಡು ವಾಪಸ್ ಬರೋಣ.
adrushta darpana ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಗುರೂಜಿ, ಯಾವಾಗಲೇ ಕಾರ್ಯವಿಘ್ನದ ಬಗ್ಗೆ ನೀವು ತಿಳಿಸ್ಕೊಡ್ತಾ ಇದ್ರೆ ಮುಂದುವರಿಸಿ ಗುರೂಜಿ.
ಗಣಪತಿಯನ್ನು ನಾವೇನು ಮಾಡಬೇಕು, ಒಲಿಸ್ಕೋಬೇಕು. ಗಣಪತಿಯನ್ನು ನಾವು ಒಲಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಯಾವುದೇ ರೀತಿಯಂಥ ಒಂದು ಕಾರ್ಯಗಳಲ್ಲಿ ವಿಘ್ನ ಆಗ್ತಾಯಿತ್ತು ಅಂದರೆ ಅದನ್ನು ಸರಿಪಡಿಸ್ಕೋಬೋದು. ಗಣಪತಿಯನ್ನು ಒಲಿಸಿಕೊಳ್ಳುವಂತಹ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಭಾಳಷ್ಟು ನಾನು ಹೇಳಿದ್ನಲ್ಲ, ಆ ಗಣಪತಿಯನ್ನು ಆರಾಧನೆ ಮಾಡಿ ಅಂತಂದರೆ ಒಂದಷ್ಟು ಹೂವು ತಗೊಂಡು ಹೋಗಬೇಕು, ಅಭಿಷೇಕ ಮಾಡಬೇಕು, ಮಂತ್ರಗಳೆಲ್ಲ ಓದಬೇಕು, ಇದೆಲ್ಲವೂ ಕೂಡ ಬರುತ್ತೆ. ಅದೆಲ್ಲವೂ ಕೂಡ ಒಂದು ಆಚರಣೆ, ಮತ್ತು ಅದು ತುಂಬ ಕಷ್ಟವೂ ಕೂಡ. ಪ್ರತಿದಿನ ನಾವು ಅದನ್ನು ಮಾಡಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಮತ್ತು ಭಾಳಷ್ಟು ನೀವು ಪೂಜೆ ಮಾಡೋದ್ರಿಂದ ತುಂಬ 100ಕ್ಕೆ 1000 ಪಟ್ಟಷ್ಟು ನಿಮಗೆ ಅದು ಸಿಕ್ಕೇ ಸಿಗುತ್ತೆ. ಇನ್ನೊಂದು ಏನಕ್ಕೆ ಇದು ಗಣಪತಿಯನ್ನು ಒಲಿಸ್ಕೊಳ್ಳೋದು ಅಂತಂದರೆ ಯಾವ ರೀತಿ ಒಲಿಸ್ಕೋಬೇಕು ಅಂತಂದರೆ ಏನಿಲ್ಲ, ಸಿಂಪಲ್ಲಾಗಿ ಒಂದು ವೀಳ್ಯದೆಲೆ ತಗೊಳ್ಳಿ, ಒಂದೇ ಒಂದು ಅಡಿಕೆ ತಗೊಳ್ಳಿ. ಏನು ಹೇಳಿ, ಒಂದೇ ಒಂದು ಯಾವ ಅಡಿಕೆ ಆದರೂ, ಚೂರು ಅಡಿಕೆ ಆದರೂ ಪರವಾಗಿಲ್ಲ ಅಥವಾ ಬಟ್ಲ ಅಡಿಕೆ ಆದರೂ ಪರವಾಗಿಲ್ಲ. ಒಂದು ವೀಳ್ಯದೆಲೆ ತಗೊಳ್ಳಿ, ಆ ಚೂರು ಅಡಿಕೆ ಆದರೂ ಪರವಾಗಿಲ್ಲ, ಬಟ್ಲೆ ಅಡಿಕೆ ತಗೊಳ್ಳಿ. ನೀವೇನು ಮಾಡಿ ಅದ್ರ ಮೇಲೆ ಕುಂಕುಮ ಅರ್ಚನೆಯನ್ನು 21 ಬಾರಿ ಮಾಡಿ. ನೀನೇನು 108 1008 ಸರಿ ಮಾಡೋವಂಥ ಅವಶ್ಯಕತೆ ಇಲ್ಲ. ಒಂದು ವೀಳ್ಯದೆಲೆ ತೆಗೆದುಕೊಂಡು ಒಂದು ಚೂರು ಅಡಿಕೆ, ಅದರಲ್ಲಿ ಒಂದೇ ಒಂದು ಬೀಜ ಮಂತ್ರ, ಒಂದು ಎಲೆ, ಒಂದು ಅಡಿಕೆ, ಒಂದು ಗಣಪತಿ ಬೀಜ ಮಂತ್ರ, ಇಷ್ಟೇ. ಇದು ಮಾಡ್ತು ಅಂತಂದರೆ ನಿಮ್ಮ ಕಾರ್ಯಗಳು ವಿಘ್ನ ಆಗೋದೇ ಇಲ್ಲ, ಎಲ್ಲ ಕೆಲಸ ಕಾರ್ಯಗಳು ಶುಭವಾಗುತ್ತೆ. ನೀವೊಂದು ಹೆಣ್ಣು ನೋಡಬೇಕಾ, ಇದನ್ನು ಈ ಒಂದು ತಂತ್ರ ಮಾಡ್ಕೊಂಡೋಗಿ. ಅಥವಾ ನಿಮ್ಗೇನಾದ್ರು ಎಕ್ಸಾಮಲ್ಲಿ ನಿಮಗೆ ಪಾಸ್ ಆಗಬೇಕಾ, ಈ ಒಂದು ಇದು ಮಾಡಿಕೊಂಡು, ಮತ್ತು ಇಂಟರ್ವ್ಯೂವಲ್ಲಿ ಪಾಸ್ ಆಗಬೇಕಾ, ಇದನ್ನು ಮಾಡ್ಕೊಂಡೋಗಿ. ಹೋಗುವಂಥ ಪ್ರಯಾಣದಲ್ಲಿ ಏನು ಸಮಸ್ಯೆ ಆಗಬಾರ್ದು, ಇದನ್ನು ಮಾಡಿಕೊಂಡು. ತುಂಬ ಸರಳವಾಗಿರುವಂತಹ ಒಂದು ಗಣಪತಿಯನ್ನು ಒಲಿಸಿಕೊಳ್ಳುವಂಥ ಒಂದು ತಂತ್ರ ಏನು ಅಂತಂದರೆ ಅದೇ ಒಂದು ವೀಳ್ಯದೆಲೆ. ಆ ವೀಳ್ಯದೆಲೆಯ ಮೇಲೆ ನಾಗವಲ್ಲಿ ಅಂತ ಕೂಡ ಕರಿತೇವೆ, ವಿಶೇಷವಾದಂಥ ಸ್ಥಾನಮಾನ ನಾವು ಕೊಡ್ತೀವಿ. ಅಡಕೆಗೂ ಕೂಡ ಅಷ್ಟೇ, ವೀಳ್ಯದೆಲೆ ಅಡಕೆ ಇಲ್ಲದೆ ಇರುವಂಥ ಪೂಜೆಗಳೇ ಇಲ್ಲ ಗೊತ್ತಲ್ಲ. ಅದಕ್ಕೋಸ್ಕರ ನಾವು ವೀಳ್ಯದೆಲೆ ಮತ್ತು ಅಡಕೆಯನ್ನು ಇಟ್ಟು ಅದಕ್ಕೆ ಓಂ ಗಂ ಗಣಪತಿಯೇ ನಮಃ ಅಂತ ನೀವೇನು ಮಾಡ್ಬೇಕಂದ್ರೆ ಗಣಪತಿಯನ್ನು ನಾವು ಆರಾಧನೆ ಮಾಡಿ ಕುಂಕುಮಾರ್ಚನೆಯನ್ನು ಮಾಡಿ ಆ 21 ಸರಿ ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ, ಗಣಪತಿ ಅಂತ 21 ಸರಿ ಹೇಳಿ ಅದರಲ್ಲಿರುವಂಥ ಒಂದು ಕುಂಕುಮವನ್ನು ತೆಗೆದುಕೊಂಡು ನೀವು ಹಣೆಗಿಟ್ಕೊಂಡು ನೀವು ಕೆಲಸಕ್ಕೆ ಹೋಗಿ. ಎಷ್ಟು ನಿಮಿಷ ಆಗುತ್ತೆ? 2 ನಿಮಿಷನೂ ಆಗೋದಿಲ್ಲ ನಿಮಗೆ. ಓಂ ಗಂ ಗಣಪತಿ ಓಂ ಗಂ ಗಂ ಗಣಪತಿ, ಒಂದು ವೀಳ್ಯದೆಲೆ, ಒಂದು ಅಡಕೆ, ಒಂದು ಗಣಪತಿ ಬೀಜ ಮಂತ್ರ, ಮತ್ತು ಓಂ ಗಂ ಗಣಪತಿಯೇ ನಮಃ ಅಂತ 21 ಸರಿ ಹೇಳಿ ಆರಾಧನೆ ಮಾಡಿ ನೀವು ಕೆಲಸಕ್ಕೆ ಹೋಗ್ಬೇಕಾದ್ರೆ ಅದನ್ನು ಹಾಕೊಂಡೋಗಿ ನಿಮ್ಗೆ ಯಾವುದೇ ರೀತಿಯಂಥ ಕಾರ್ಯಗಳು ವಿಘ್ನ ಆಗೋದಿಲ್ಲ. ಗಣಪತಿಯನ್ನು ಒಲಿಸು ಸುಲಭವಾಗಿ ನೀವು ಒಲಿಸ್ಕೊ, ಅಭಿಷೇಕ ಮಾಡೋಂಗಿಲ್ಲ, ಪೂಜೆ ಮಾಡೋಂಗಿಲ್ಲ, ಇಲ್ಲ ಮಾಡಿದ್ರೆ ಒಳ್ಳೇದಿಲ್ಲ ಅಂತಲ್ಲ, ಆದರೆ ಸುಲಭವಾಗಿ ದಿನನಿತ್ಯ ಕಾರ್ಯಕ್ರಮಗಳಲ್ಲಿ ನಾವು ಅದನ್ನೆಲ್ಲ ಮಾಡೋದಕ್ಕೆ ಸಮಯಾವಕಾಶ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ ಈ ಒಂದು ತಂತ್ರವನ್ನು ಮಾಡೋದ್ರಿಂದ ನಮಗೆ ಗಣಪತಿಯನ್ನು ಸುಲಭವಾಗಿ ಒಲಿಸ್ಕೋಬೋದು. ನಾವು ಪ್ರತಿದಿನ ಮಾಡಬೇಕು, ಮಿಸ್ ಮಾಡದೆ ಮಾಡಬೇಕು. 21 ದಿನದಲ್ಲಿ ನೀವು ಇದನ್ನು ಮಾಡಿ, 21 ದಿನ ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳು ಆಗುತ್ತೆ. ಹಂಗೋಗಿಲ್ಲ 48 ದಿನ ಮಾಡಿ. ತುಂಬ ದೊಡ್ಡ ಸಮಸ್ಯೆ ಇತ್ತ ನಿಮಗೆ, ನೀವು ಒಂದು 176 ದಿನ ಮಾಡಿ, ಇದು 100% ಅಷ್ಟರಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಇದಾಗುತ್ತೆ, ನಿಮ್ಮ ಸಕ್ಸಸ್ ಆಗೇ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು.
ಗುರೂಜಿ, ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
ನಮಸ್ಕಾರ.
ವೀಕ್ಷಕರೇ, ಇದೇ ತಿಂಗಳು ಶಿಬಿರ ನಡೀತಾ ಇದೆ. ನೀವು ಕೂಡ ಇದರಲ್ಲಿ ನೋಂದಣಿಯನ್ನ ಮಾಡಿಸ್ಕೊಳ್ಳೋದಕ್ಕೆ ಟಿವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆಯನ್ನ ಮಾಡಬಹುದು. ಅದೇ ರೀತಿ ಯೂಟ್ಯೂಬ್, ಫೇಸ್ಬುಕ್ ಎರಡರಲ್ಲೂ ಕೂಡ ಭಗವಾನ್ ಶ್ರೀ ಡಾಕ್ಟರ್ vinayyogi guruji ಅಂತ ಟೈಪ್ ಮಾಡಿದ್ರೆ ಗುರೂಜಿಯ ಕಾರ್ಯಕ್ರಮಗಳನ್ನ ನೀವು ನೋಡಬಹುದು ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ adrushta darpana ಕಾರ್ಯಕ್ರಮ. ತಾಜಾ ಸುದ್ದಿಗಾಗಿ ನೋಡ್ತಾ ಇರಿ ಕಸ್ತೂರಿ ನ್ಯೂಸ್ 24.